Hi friends, welcome to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಪಾಲಕ್ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಪಾಲಕ್ ಪಲ್ಯಕ್ಕೆ ಇಲ್ಲಿ ಸಾಸಿವೆ ಎಣ್ಣೆ ತಗೊಂಡಿದ್ದೀನಿ, 2 ಆಲೂಗೆಡ್ಡೆ ತಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ತಗೊಂಡಿದ್ದೀನಿ ಒಗ್ಗರಣೆಗೆ, ಈರುಳ್ಳಿ ಒಗ್ಗರಣೆಗೆ ತಗೊಂಡಿದ್ದೀನಿ. ಫ್ರೆಂಡ್ಸ್, ಸಾಸಿವೆ ಎಣ್ಣೆ ಕಾದ್ಮೇಲೆ ಆಲೂಗೆಡ್ಡೆ, ಬೆಳ್ಳುಳ್ಳಿ ಮತ್ತು ಹಿಂಗೆ ಹಾಕ್ಕೊಂಡು ನಾವು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಈ ಫ್ರೈ ಆಗ್ತಿರ್ಬೇಕಾದ್ರೇ ಈ ಕಟ್ ಮಾಡಿರೋಂಥ ಈರುಳ್ಳಿನ ಇದ್ರೊಳಗೆ ಹಾಕಬೇಕು. ಈರುಳ್ಳಿ ಕೂಡ ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೋಬೇಕು ನಾವು. ಈರುಳ್ಳಿ ಫ್ರೈ ಒಂದು ಕಡೆಗೆ ಆಗ್ತಾ ಇರುತ್ತೆ. ನಾವೇನು ಮಾಡ್ಬೇಕಂದ್ರೆ ಪಾಲಕ್ ಸೊಪ್ಪು ಸೋಸ್ಕೊಂಡು ಇಟ್ಟಿರ್ತೀವಲ್ಲ, ಆ ಪಾಲಕ್ ಸೊಪ್ಪು ನೀಟಾಗಿ ತೊಳ್ಕೊಂಡು ಹಾಕಬೇಕು. ಈಗ ಬಟಾಣಿ ಸೀಸನ್ ಆಗಿರೋದ್ರಿಂದ ಬಟಾಣಿ ಕೂಡ ಹಾಕ್ತಾಯಿದ್ದೀನಿ ನಾನು ಇದರೊಳಗೆ. ಬಟಾಣಿ ಕೂಡ ತೊಳ್ಕೊಬಂದು ಹಾಕ್ತಾಯಿದ್ದೀನಿ. ಬಟಾಣಿ ಕೂಡ ಚೆನ್ನಾಗಿ ಒಗ್ಗರಣೆ ಒಳಗೆ ಫ್ರೈ ಮಾಡ್ಕೋಬೇಕು ನಾವು. ಚೆನ್ನಾಗಿ ಫ್ರೈ ಆಗ್ತಿರ್ಬೇಕಾದ್ರೆ ಪಾಲಕ್ ಸೊಪ್ಪನ್ನ ಕಟ್ ಮಾಡ್ಕೋಬೇಕು. ಒಗ್ಗರಣೆ ನೋಡಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈ ಫ್ರೈ ಆಗ್ತಿರ್ಬೇಕಾದ್ರೆ ಪಾಲಕ್ ಸೊಪ್ಪನ್ನ ಕೂಡ ಚೆನ್ನಾಗಿ ತೊಳ್ಕೊಂಡು 2ರಿಂದ 3 ಸಲ ಪಾಲಕ್ ಸೊಪ್ಪು ತೊಳ್ಕೊಳ್ಳಿ. ತೊಳ್ಕೊಂಡು ಕಟ್ ಮಾಡಿ ಈ ಪಾಲಕ್ ಸೊಪ್ಪನ್ನು ಕೂಡ ಈ ಒಗ್ಗರಣೆ ಒಳಗೆ ಹಾಕೋಬೇಕು ನಾವಿವಾಗ. ನೋಡಿರಿ, ಇನ್ನೂ ಒಗ್ಗರಣೆಗೆ ಇದು ಫ್ರೈ ಮಾಡ್ಕೊತಾ ಇದ್ದೀನಿ ನಾನು ಚೆನ್ನಾಗಿ. ಇವಾಗ ಪಾಲಕ್ ಸೊಪ್ಪು ಇದ್ರೊಳಗೆ ಹಾಕ್ಬೇಕು ನಾವು. ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಬಿಟ್ಬಿಡಿ ಒಂದು 4 ನಿಮಿಷ. ಬಿಟ್ಟರೆ ಪಾಲಕ್ ಸೊಪ್ಪಿಗಿರೋಂಥ ನೀರೆಲ್ಲ ಒಗ್ಗರಣೆಗೆ ಬಂದ್ಬಿಡುತ್ತೆ ಚೆನ್ನಾಗಿ. ಆ ಒಗ್ಗರಣೆ ಇಳಿದ ಮೇಲೆ ಆ ಪಾಲಕ್ ಸೊಪ್ಪನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದರೊಳಗೆ. ನೋಡಿ, ಪಾಲಕ್ ಸೊಪ್ಪು ಹಾಕಿದ್ಮೇಲೆ ಈ ಥರ ವಾಟರ್ ಒಳಗಿರೋಂಥ ವಾಟರೆಲ್ಲ ಒಗ್ಗರಣೆಯಲ್ಲಿ ಬಿಟ್ಕೊಬಿಡುತ್ತೆ. ನೀರು ಹಾಕೋಂಥ ಅವಶ್ಯಕತೆ ಇಲ್ಲ, ಪಾಲಕ್ ಸೊಪ್ಪಲ್ಲಿ ಆಲ್ರೆಡಿ ವಾಟರ್ ಇರೋದ್ರಿಂದ ಅದು ವಾಟ್ರೆಲ್ಲ ಬಿಟ್ಬಿಡುತ್ತೆ. ಚೆನ್ನಾಗಿ ಇದನ್ನು ನೀವು ಫ್ರೈ ಮಾಡ್ಕೋಬೇಕು ನಾವು. ಚೆನ್ನಾಗಿ ಒಗ್ಗರಣೆಗೆ ನಾನು ಫ್ರೈ ಮಾಡ್ಕೊತ ಮಾಡ್ಕೊತ ಒಂದು ಹಾಫ್ ಟೀ ಸ್ಪೂನು ಅಷ್ಟು ಅರಿಶಿನ ಪುಡಿ ಇದ್ರೊಳಗೆ ಹಾಕ್ಬೇಕು ನಾವು ಇವಾಗ. ಹಾಫ್ ಟೀ ಅಷ್ಟು ಪುಡಿ ಹಾಕಿ, ಅರಿಶಿನ ಪುಡಿ ಹಾಕಿದ್ಮೇಲೆ ಚೆನ್ನಾಗಿ ಇದ್ರೊಳಗೆ ಫ್ರೈ ಮಾಡ್ಕೋಬೇಕು ನಾವು ಒಗ್ಗರಣೆಗೆ. ಫ್ರೈ ಮಾಡ್ಕೊತ ಮಾಡ್ಕೊತ ನೋಡಿ, ಅದರೊಳಗೆ ಏನು ನೀರಿದೆಯಲ್ಲ, ನೀರಿನ ಅಂಶ ಹೋಗಬೇಕು. ನೀರಿನ ಅಂಶ ಇದ್ದರೆ ಪಲ್ಯ ಚೆನ್ನಾಗಿ ಟೇಸ್ಟ್ ಆಗೋಲ್ಲ. ನೀರಿನ ಅಂಶ ಹೋಗಬೇಕು. ಹೋಗಿ ಕಲರ್ ಕೂಡ ಚೇಂಜ್ ಆಗುತ್ತೆ. ಅರಿಶಿನ ಪುಡಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಇದರೊಳಗೆ. ಈ ಥರ ಕನ್ವರ್ಟ್ ಆಗುತ್ತೆ ಪಲ್ಯ. ಈ ಬಣ್ಣಕ್ಕೆ ಬಂದಮೇಲೆ ನೋಡಿ, ನೀರು ಹೋಗಬೇಕು. ಇದ್ರಲ್ಲಿ ನೋಡಿ, ಇದೇನು ನೀರಿದೆಯಲ್ಲ, ಇದು ಚೆನ್ನಾಗಿ ಒಗ್ಗರಣೆಗೆ ನಾವು ಇಂಗಿಸ್ಬೇಕು. ಇಂಗ್ತಾ ಇಂಗ್ತಾ 1 ಟೇಬಲ್ ಸ್ಪೂನ್ ನಾನು ಇಲ್ಲಿ ಖಾರ ಪುಡಿ ತಗೊಂಡಿದ್ದೀನಿ. ನೀವು ಎಷ್ಟು ಖಾರ ತಿಂತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮನೆ ಖಾರನ ತಿನ್ನೋದ್ರಿಂದ 1 ಟೇಬಲ್ ಸ್ಪೂನ್ ಖಾರ ಹಾಕಿದ್ದೀನಿ. ಆ ಖಾರನ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು ಒಗ್ಗರಣೆ ಒಳಗೇನೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ರೊಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಬೇಕು ಅದನ್ನು. ಚೆನ್ನಾಗಿ ಬೇಯ್ತಿರ್ಬೇಕಾದ್ರೆ ಫ್ರೆಂಡ್ಸ್ ಇವಾಗಲೇ ಉಪ್ಪು ಹಾಕ್ಬಾರ್ದು. ಉಪ್ಪು ಸ್ವಲ್ಪ ಹಾಕಿ ಫ್ರೆಂಡ್ಸ್, ಯಾಕೆಂದರೆ ಪಾಲಕಲ್ಲಿ ಉಪ್ಪಿನಂಶ ಇರೋದ್ರಿಂದ ಉಪ್ಪು ಜಾಸ್ತಿ ಹಾಕಿದ್ರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ರಿ. ಈ ನೀರಿನ ಅಂಶ ಹೋದ್ಮೇಲೆ ಉಪ್ಪು ಹಾಕ್ಬೇಕು ನೀವು. ಉಪ್ಪು ಹಾಕ್ಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಬಾಡಿಸ್ಕೋಬೇಕು. ಉಪ್ಪು ಹಾಕಿ ನಾನು ಇವಾಗ ಇಲ್ಲಿ ಉಪ್ಪು ಹಾಕಿದ್ದೀನಿ. ಆ ಕ್ಲಿಪ್ಪಿಂಗ್ಸ್ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಈಗ ನೋಡಿ ಉಪ್ಪು ಹಾಕಿದ್ಮೇಲೆ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಚೆನ್ನಾಗಿ. ನಾನು ಚೆನ್ನಾಗಿ ರೋಸ್ಟ್ ಮಾಡ್ಬೇಕು ಅದನ್ನು ನಾವು. ಚೆನ್ನಾಗಿ ರೋಸ್ಟ್ ಮಾಡಿದಷ್ಟು ಪಲ್ಯ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಇದಕ್ಕೆ ಪನ್ನೀರ್ ಇದ್ದರೂ ಕೂಡ ಹಾಕೋಬೋದು ನೀವು ಫ್ರೈ ಮಾಡಿ. ಹಾಗೆ ಪಾಲಕ್ ರೋಟಿ ಮಾಡೋದು ಹೆಂಗೆ ಅಂತ ಹೇಳ್ತಾ ಇದ್ದೀನಿ ನಾನು. ಪಾಲಕ್ ರೋಟಿಗೆ ಗೋಧಿ ಹಿಟ್ಟು ತಗೊಂಡು ಪಾಲಕ್ ಸೊಪ್ಪು ಬೇಯಿಸ್ಕೊಂಡು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪಾಲಕ್ ಸೊಪ್ಪು ಬೇಯಿಸಿದ್ದೀನಿ ನಾನು, ಮತ್ತು ಉಪ್ಪು ಹಾಕಿದ್ದೀನಿ. ಉಪ್ಪು ನೀವು ಇಲ್ಲಿ ನೋಡ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಇಲ್ಲಿ ಹಾಕೋಬೇಕು. ಉಪ್ಪು ಹಾಕೊಂಡು ನಾವು ಚಪಾತಿ ಹಿಟ್ಟು ಯಾವ ರೀತಿ ಕಲ್ಸ್ಕೊತೀವಲ್ಲ ಆ ರೀತಿ ಚಪಾತಿ ಹಿಟ್ಟನ್ನ ಕಲಿಸ್ಬೇಕಿಲ್ಲಿ ನೀಟಾಗಿ. ಅದನ್ನ ನೋಡಿ ಅದರೊಳಗಿರೋದು ಚೆನ್ನಾಗಿ ಅದನ್ನು ಜಾರ್ನೆಲ್ಲ ತೊಳೆದ್ಬಿಟ್ಟು ಅದ್ರೊಳಗೆ ಹಾಕೋಬೇಕು. ಅದ್ರಾಗೆಲ್ಲ ಪಾಲಕ್ ಇರುತ್ತೆ, ಅದನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಆ ನೀರನ್ನು ಕೂಡ ಎಸಿಬೇಡಿ, ಅದನ್ನು ಕೂಡ ಹಿಟ್ಟೊಳಗೆ ಹಾಕೊಳ್ಳಿ. ಹಾಕೊಂಡು ನಾವು ಚಪಾತಿ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಕಲ್ಸ್ಕೋಬೇಕು ಚೆನ್ನಾಗಿ. ಇದನ್ನು ಕಲ್ಸಿದ ಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು ಚಪಾತಿ ಹಿಟ್ಟು ಯಾವುದು ಕಲ್ಸ್ಕೊತೀವಲ್ಲ ಆ ಯಾವ್ದು ಕಲ್ಸ್ಕೊಂಡ್ರೆ ಸಾಕು. ಯಾವ ಮಕ್ಕಳು ಪಾಲಕ್ ತಿನ್ನಲ್ಲ ಅಂತ ಹಠ ಮಾಡ್ತಾರಲ್ಲ ಅಂಥವ್ರಿಗೆ ಈ ಥರ ನೀವು ಚಪಾತಿ ಮಾಡಿಕೊಡ್ಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ನೈಟ್ ಡಿನ್ನರ್ಗೆ ಕೂಡ ಮಾಡ್ಬೋದು. ಈ ಥರ ಚಪಾತಿ ಹಿಟ್ಟು ಕಲಸಿ 10 ಮಿನಿಟ್ಸ್ ರೆಸ್ಟ್ ಮಾಡ್ಬೇಕು. ಇದನ್ನು ಮಾಡಿದ್ಮೇಲೆ ಚಪಾತಿ ಒಟ್ಟಿ ಎಣ್ಣೆನೂ ಅಥವಾ ತುಪ್ಪ ಹಾಕಿ ಸುಡ್ಬೋದು. ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಈ ಚಾನಲ್ ಇಷ್ಟ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.